ಕೆಳಮಟ್ಟದ ರಾಜಕಾರಣವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಕ್ಯಾಪ್
ಡೌನ್ಲೋಡ್ ಮಾಡಿ.
ಕಟ್
ಅವರಿಗೆ
ಟೆರರಿಸ್ಟ್
ಮಹಾತ್ಮ ಗಾಂಧೀಜಿಯವರು ಈ ದೇಶದ ನಾಯಕ ಅಲ್ಲ,
ಟೆರರಿಸ್ಟ್
ಗೋಡ್ಸೆ ಭಾರತ್ ಅವರಿಗೆ ನಾಯಕ.
ನೀನು
ಗೋಡ್ಸೆ
ಇಲ್ಲ.
ಅವ್ರ ದೃಷ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಖಳನಾಯಕ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ನಾನು ವಿಡಿಯೋ ವಿಡಿಯೋ
ಅವರು ಭಾರತವನ್ನ ಗೋಡ್ಸೆ ಭಾರತವನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಷಡ್ಯಂತ್ರ ಇದೆಯಲ್ಲ,
ಇದಕ್ಕೆ
ಇದು ಈ ಷಡ್ಯಂತ್ರ ಭಾರತೀಯ ಜನತಾ ಪಕ್ಷದವ್ರದ್ದು ಇದೆಯಲ್ಲ, ಈ ಷಡ್ಯಂತ್ರವನ್ನ ಸೋಲಿಸ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಮಾಡಬೇಕು ಅಂತ ಹೇಳಿ
ಎಂತದ ಸುರೇಂದ್ರ ಹೈದರಾಬಾದ್
ನಾನು ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಹಾಗೆ ಕ್ಲಾರಿಟಿ ಫಾರ್ವರ್ಡ್ ಮಾಡಿದೆ.
ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಬಂತವಿಂದಲೂ ಕೂಡ ಈ ದೇಶದ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಇವರಿಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತೇಳಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ನೆಹರು ಅವರ ಕಾಲದಿಂದ ಹಿಡಿದು ಇವತ್ತಿನವರೆಗೂ ಮಾಡ್ತಾ ಇದೆ.
ಅದು ಈಗ ಎಷ್ಟಾಗಿದೆ?
ಇನ್ನೂರ ಅರವತ್ತೈದು ಜಿ ಬಿ
ಮತ್ತೆ ಒಂದು
ಅವರು ಯಾವತ್ತೂ ಕೂಡ
ಜಾಸ್ತಿ ಆಗ್ತದೆ.
ಸಾಮಾಜಿಕ ನ್ಯಾಯದಲ್ಲಿ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ,
ಒರಿಜಿನಲ್ ಫೈಲ್ ಐದು ಜಿ ಬಿ.
ಇದಕ್ಕೆ ಫೈವ್ ಡಿಗೆ ಹೇಗೆ?
ಸಂವಿಧಾನದಲ್ಲಿ ಗೌರವ ಇಟ್ಕೊಂಡಿರ್ತಕ್ಕಂಥ, ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಪಕ್ಷ ಅಲ್ಲ.
ಹತ್ತು ಜಿ ಬಿ ಕಲರ್ ಟ್ವೆಂಟಿಯೇ ಜಾಸ್ತಿ ಆಗುತ್ತೆ. ಇದು ತೌಸಂಡ್ ಏಯ್ಟಿ ಕಮ್ಮಿ ಮಾಡಿದರೆ ಕ್ಲಾರಿಟಿ ಇಲ್ಲ.
ಇದಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು, ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ,
ಮತ್ತೆ ಇದಕ್ಕೆ ವಿಡಿಯೋಕ್ಕೆ ಕಂಪ್ಲೇಂಟ್ ಬರ್ತದೆ. ತಮ್ಮ ಹೇಳ್ತಾನೆ ಅವ ವಿಡಿಯೋ ಕ್ಲಾರಿಟಿ
ಹೌದು, ಹೇಗೆ
ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ,
ಗೊತ್ತಿಲ್ಲ
ಮತ್ತೆ ಎಷ್ಟು
ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು,
ಕಲರ್
ಬಡವರ ಬಡವರಿಗೆ ವಿರುದ್ಧವಾಗಿರ್ತಕ್ಕಂಥವ್ರು,
ಎಂದಾಯ್ತು?
ತರ್ಟಿ ಫೈವ್ ಪರ್ಸೆಂಟ್.
ಇಡೀ ದೇಶದ ಉದ್ದಗಲಕ್ಕೆ ಸುಳ್ಳುಗಳನ್ನ ಹೇಳಿ
ಫೈವ್
ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಸಮಾಜವನ್ನು ಒಡೆಯತಕ್ಕಂಥ.
ಇನ್ನೊಮ್ಮೆ ಕನ್ವರ್ಟ್ ಮಾಡಿದ್ದೇನೆ.